ನಮಸ್ಕಾರ ಸ್ನೇಹಿತರೆ, anam Jyothi ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು mahalaya amavasye ಇದೆ. ಇದು ಪಿತೃಪಕ್ಷದ ಕೊನೆಯ ದಿವಸ. ಈ ದಿವಸ ರಾತ್ರಿ ಸೂರ್ಯಗ್ರಹಣ ಕೂಡ ಸಂಭವಿಸ್ತಾ ಇದೆ. ಇದು ಈ ವರ್ಷದ ಕೊನೆಯ ಸೂರ್ಯಗ್ರಹಣ. ಈಗ ಎಲ್ಲರಲ್ಲೂ ಇರುವಂತಹ ಗೊಂದಲ ಏನಂತ ಹೇಳಿದ್ರೆ, ಕೆಲವರು ಇದೇ ದಿವಸ ಪಿತೃಪಕ್ಷವನ್ನ ಆಚರಣೆ ಮಾಡ್ತಾರೆ, ಮಾಡದೇ ಇದ್ದಂಥವ್ರು ಪೂಜೆಯನ್ನ ಕೂಡ ಮಾಡ್ತಾರೆ. ಈಗ ಗೊಂದಲ ಏನು ಅಂತ ಹೇಳಿದ್ರೆ, ಅದೇ ದಿವಸ ರಾತ್ರಿ ಸೂರ್ಯಗ್ರಹಣ ಇರೋದ್ರಿಂದ ನಾವು ಮಹಾಲಯ ಅಮಾವಾಸ್ಯೆಯನ್ನ ಆಚರಣೆ ಮಾಡ್ಬೋದಾ, ಪಿತೃಪಕ್ಷವನ್ನ ಆಚರಣೆಯನ್ನ ಮಾಡ್ಬೋದಾ ಅನ್ನೋದು ಒಂದು ಗೊಂದಲ ಇದೆ. ನೋಡಿ, ಈ ಸೂರ್ಯಗ್ರಹಣ ನಮ್ಮ ಭಾರತ ದೇಶದಲ್ಲಿ ಗೋಚಾರ ಆಗ್ತಾ ಇಲ್ಲ. ಇದು ಆಸ್ಟ್ರೇಲಿಯಾ, ಅಂಟಾರ್ಟಿಕಾ ಹಾಗೆ ನ್ಯೂಜಿಲೆಂಡ್ ನಲ್ಲಿ ಗೋಚಾರ ಆಗ್ತಾ ಇರೋದ್ರಿಂದ ನಮ್ಮ ದೇಶದಲ್ಲಿ ಸೂತಕ ಆಚರಣೆ ಮಾಡುವಂತ ಅವಶ್ಯಕತೆ ಇಲ್ಲ. ಯಾರು ಕೂಡ ಭಯ ಪಡ್ಬೇಕಾಗಿಲ್ಲ. ನಿರಾತಂಕವಾಗಿ ನೀವು ಪಿತೃಪಕ್ಷವನ್ನ ಪಿಂಡ ಪ್ರದಾನ ಆಗಿರ್ಬೋದು, ತರ್ಪಣ ಕೊಡೋದಾಗಿರ್ಬೋದು ಅಥವಾ ಪೂಜೆ ಆಗಿರ್ಬೋದು, ಯಾವುದನ್ನ ಕೂಡ ನಿರಾತಂಕವಾಗಿ ಮಾಡ್ಬೋದು. ನಮ್ಮ ದೇಶದಲ್ಲಿ ಗೋಚಾರ ಆಗದೆ ಇರೋದ್ರಿಂದ ಇಲ್ಲಿ ಯಾರು ಕೂಡ ಯಾವುದೇ ಗ್ರಹಣಕ್ಕೆ ಸಂಬಂಧಪಟ್ಟ ಆಚರಣೆಯನ್ನ ಮಾಡುವಂತ ಅವಶ್ಯಕತೆ ಇಲ್ಲ. ಆದ್ರಿಂದ ನೀವು ಯಾವುದೇ ಪೂಜೆಯನ್ನ ಆ ದಿವಸ ಎಂದಿನಂತೆ ನೀವು ನಿರಾತಂಕವಾಗಿ ಮಾಡ್ಕೋಬಹುದು. ಇನ್ನು ಸೋಮವಾರದಿಂದ ನವರಾತ್ರಿ ಕೂಡ ಪ್ರಾರಂಭ ಆಗ್ತಾ ಇರೋದ್ರಿಂದ ನೀವು ಬೇಕಾದ ಸಿದ್ಧತೆಗಳನ್ನೆಲ್ಲ ಭಾನುವಾರ ರಾತ್ರಿ ನಿರಾತಂಕವಾಗಿ ಮಾಡಿ ಇಟ್ಕೊಳ್ಬಹುದು. ಯಾವುದೇ ಭಯ ಪಡೋ ಅಗತ್ಯ ಇಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಸೂರ್ಯಗ್ರಹಣದ ಬಗ್ಗೆ ನಿಮಗಿದ್ದಂಥ ಗೊಂದಲಗಳು ನಿವಾರಣೆ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಉಪಯುಕ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.